ಜಪಸರವೆಂಬ ಆಯುಧ ಈ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಜಪಮಾಲೆ ಮಾತೆಯ ಭಕ್ತಾದಿಗಳೇ, ಈ ಜಪಸರ ಎಂಬುದು ಒಂದು ವಿಶಿಷ್ಟ, ಅದ್ವಿತೀಯ ಮತ್ತು ಅದ್ಭುತದ ಜಪಸರ. ಮಾರ್ಗ್ರೆಟ್ ಜೆನ್ಸೆನ್ ಎಂಬುವರು ಈ ಮಿಸೌರಿಯಲ್ಲಿರುವ ಸ್ಟಾರ್ಕ್ ನಗರದ ನಿವಾಸಿ. ಪ್ರತಿದಿನ ಮುಂಜಾನೆ ಮತ್ತು ಸಂಜೆ ತನ್ನ ವೈಯಕ್ತಿಕ ಪ್ರಾರ್ಥನೆಯನ್ನ, ಅಂದ್ರೆ ವೈಯಕ್ತಿಕ ಜಪಸರದ ಪ್ರಾರ್ಥನೆಯನ್ನ ಆಕೆ ಮಾಡುತ್ತಿದ್ದಳು. ಅಷ್ಟು ಮಾತ್ರವಲ್ಲ, ಆಕೆ ಎಷ್ಟು ಜಪಸರದ ಪ್ರಾರ್ಥನೆಯನ್ನ ಮಾಡ್ತಾ ಇದ್ಲು ಅಂತಂದ್ರೆ, ಮಲಗೋಕ್ಕಿಂತ ಮುಂಚೆನೂ ಕೂಡ ಜಪಸರವನ್ನ ಮುತ್ತಿಕ್ಕಿ ಜಪಸರವನ್ನ ಪ್ರಾರ್ಥಿಸುತ್ತಲೇ ಮಲಗಿಕೊಳ್ಳುತ್ತಿದ್ದಳು. ಒಂದೊಂದ್ಸಲ ಆಕೆಗೆ ನಿದ್ರೆ ಬರದೇ ಇರುವಾಗ ಏನ್ ಮಾಡ್ತಾ ಇದ್ಲು ಅಂತ, ಎದ್ದ ತಕ್ಷಣನೇ ಜಪಸರವನ್ನ ಆಕೆ ತಗೊಂಡು ಪ್ರಾರ್ಥನೆ ಮಾಡ್ತಾ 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 ನಿದ್ದೆ ಮಾಡ್ತಾ ಇದ್ಲು. ಜಪಸರದ ಪ್ರಾರ್ಥನೆ ಒಂದು ರೀತಿ ವಿಶಿಷ್ಟ ಮತ್ತು ಅದ್ಭುತದ ಪ್ರಾರ್ಥನೆ ಎಂಬುದನ್ನ ನಾನು ಅರ್ಥಕೊಂಡಿದ್ದೀನಿ ಅಂತ ಆಕೆ ಹೇಳ್ತಾಳೆ. ಆಕೆ ಹೇಳ್ತಾಳೆ, ನನ್ನ ಯಜಮಾನರು ಅಂದ್ರೆ ಆಕೆಯ ಗಂಡ ಸುಮಾರು ವರ್ಷಗಳ ಹಿಂದೆ ಕಾಣೆಯಾಗಿದ್ದರು. ಅವರು ಎಷ್ಟೇ ಹುಡುಕಿದ್ರು ಕೂಡ ಆ ಯಜಮಾನ ಸಿಕ್ಕಿರ್ಲಿಲ್ಲ. ಆಕೆ ಹೇಳ್ತಾಳೆ, ನಾನು ಎಡೆಬಿಡದ ಸಹಾಯ ಮಾತೆಯಲ್ಲಿ ನಿತ್ಯವೂ ನನ್ನ ಗಂಡ ಎಲ್ಲೇ ಇದ್ದರೂ ಸುರಕ್ಷಿತವಾಗಿ ಬಂದು ಮನೆ ಸೇರುವ ಅವಕಾಶವನ್ನ ಒದಗಿಸಿಕೊಡಮ್ಮ ತಾಯೇ ಎಂದು ನಾನು ಪ್ರಾರ್ಥಿಸುತ್ತಿದ್ದೆ. ಹೀಗೊಂದು ದಿನ ಆಕೆ ಬೆಳಗಿನ ಜಾವ ಮೂರು ಗಂಟೆಗೆ ಜಪಸರ ಮಾಡ್ತಾ ಇರುವಾಗ ಆಕೆಗೆ ಒಂದು ದೂರವಾಣಿ ಕರೆ ಬರ್ತದೆ. ಯಾರೋ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಹೇಳ್ತಾರೆ, ಎಲ್ಲೋ ಹಿಮ ಪ್ರದೇಶದಲ್ಲಿ ಅರಿವಿಲ್ಲದೆ ಬಿದ್ದಂತಹ ನನ್ನ ಗಂಡನನ್ನ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ರಕ್ಷಿಸಿ ಕರೆದುಕೊಂಡು ಒಂದು ಆಸ್ಪತ್ರೆಯಲ್ಲಿ ದಾಖಲಿಸಿದ್ದಾರೆ. ವಿಷಯ ತಿಳಿದ ಆಕೆ ಆಸ್ಪತ್ರೆಗೆ ಧಾವಿಸುತ್ತಾಳೆ. ಮಾತೆ ಮರಿಯಮ್ಮ ಕೊನೆಗೂ ನನ್ನ ಪ್ರಾರ್ಥನೆಗೆ ಕಿವಿಗೊಟ್ಟರು ಎಂಬ ನೆಮ್ಮದಿ ಆಕೆಗೆ ಆಗ್ತದೆ. ಆಕೆ ತನ್ನ ಗಂಡನನ್ನ ಭೇಟಿಯಾದಾಗ ಆಕೆ ಗಂಡ ಹೇಳಿದಂತಹ ಮಾತುಗಳಿವು. ಏನ್ ಹೇಳ್ದ ಅಂತಂದ್ರೆ, ಅವನು, ನಾನು ನನ್ನ ನೆನಪಿನ ಶಕ್ತಿಯನ್ನ ಕಳೆದುಕೊಂಡು ದಿಕ್ಕಿಲ್ಲದವನಂತೆ ಬೀದಿಯಲ್ಲಿ ಸುತ್ತುತ್ತಿರುವಾಗ ಯಾರೋ ಸದಾಕಾಲ ನನ್ನ ಜೊತೆಗೆ ಇದ್ದ ಹಾಗೆ ನನಗೆ ಆಗಾಗ ಆಗ್ತಾ ಇತ್ತು. ಅದು ಯಾರೆಂದು ಗೊತ್ತಾಗಲಿಲ್ಲ. ಮತ್ತೆ ಅವನು ಹೇಳ್ತಾನೆ, ಯಾವ ಕಾಡು ಪ್ರಾಣಿಗಳ ಹಾವಳಿಯಾಗಲಿ, ಭಯವಾಗಲಿ, ಕಳ್ಳ ಕಾಟರ ಒಂದು ಯಾವುದೇ ಕಾಟವಾಗಲಿ ನನ್ನನ್ನು ಬಾಧಿಸ್ಲಿಲ್ಲ, ನಾನು ಯಾವ ಸಮಸ್ಯೆನೂ ಪಡ್ಲಿಲ್ಲ. ಅವನು ಹೇಳ್ತಾನೆ, ಪ್ರಾಯಶಃ ನೀನು ಮಾಡುತ್ತಿದ್ದಂತಹ ನಿರಂತರ ಜಪಸರದ ಪ್ರಾರ್ಥನೆ ನನಗೆ ರಕ್ಷಣೆ ನೀಡಿತ್ತು. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ನಾವು ಮಾತೆ ಮರಿಯಮ್ಮನವರನ್ನ ಕೇಳ್ಕೊಳ್ಬೇಕು, ಅಮ್ಮ ನಮ್ಮನ್ನ ಎಲ್ಲಾ ಕೇಡುಗಳಿಂದ ರಕ್ಷಿಸಿರಮ್ಮ, ಅಮ್ಮ ತಾಯೇ ನಮೋ ನಮೋ ಅಂತ ನಾವು ಹೊಗಳಬೇಕು. ಅದೇ ರೀತಿ ಆ ವ್ಯಕ್ತಿ ಹೊಗಳತೊಡಗಿದ್ದ, ಮಾತೆಯೇ ನಮೋ ನಮೋ ಅಂತ ಅವನು ಹೊಗಳತೊಡಗಿದ್ದ.
ಅದರಿಂದ ಯಾವಾಗ ನಾವು ಜಪಸರವನ್ನು ಭಕ್ತಿಯಿಂದ ಮಾಡ್ತೇವೆಯೋ ಜಪಸರದ ಪ್ರಾರ್ಥನೆ ನಮಗೆ ತಕ್ಕ ಪ್ರತಿಫಲವನ್ನ ಕೊಡುವ ಪ್ರಾರ್ಥನೆ ಆಗುತ್ತದೆ. ಅಷ್ಟು ಮಾತ್ರವಲ್ಲ, ನಾವು ಯಾರಿಗೋಸ್ಕರ ಪ್ರಾರ್ಥಿಸುತ್ತೇವೆಯೋ ಅಂಥವರಿಗೆ ರಕ್ಷಣೆಯನ್ನ ಮತ್ತು ಅದ್ವಿತೀಯ ಅನುಗ್ರಹಗಳನ್ನ ಮಾತೆ ಮರಿಯಮ್ಮ ಖಂಡಿತ ನೀಡ್ತಾರೆ ಎಂಬ ವಿಶ್ವಾಸ ನಮ್ಮಲ್ಲಿರಬೇಕು. ಅದೇ ಭರವಸೆಯನ್ನ ತಾಯಿ ನಮಗೆ ನೀಡಿದ್ದಾರೆ. ಬನ್ನಿ, ಭರವಸೆಯಿಂದ ನಾವೆಲ್ಲ ಪ್ರತಿನಿತ್ಯ ಜಪಸರವನ್ನ ಭಕ್ತಿಯಿಂದ ಪ್ರಾರ್ಥಿಸೋಣ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.